ಏನಪ್ಪ ರಜಾ, ನೀನೇನು ನನಗೇನು ಮತ ಕೊಟ್ಟಿದ್ಯಾ? ಇಲ್ಲ ನೀನು ನನ್ನ ನಮ್ಮ ಪಕ್ಷದ ಅಭ್ಯರ್ಥಿ ಏನು ಮಾಡಿದ್ಯಾ ನೀನು? ಹಾಂ, ಏನಪ್ಪ ಚಿಕ್ಕಬಳ್ಳಾಪುರನ ಯಾವ ದಿಕ್ಕಿಗೆ ತೊಗೊಂಡು ಹೋಗ್ತಾ ಇದೆಯಾ ಪ್ರದೀಪ್ ಈಶ್ವರ್? ನೀನು ಯಾವ ದಿಕ್ಕಿಗೆ ತೊಗೊಂಡು ಹೋಗ್ತಾ ಇದೆಯಾ? ಮುಂದಿನ ದಿನದಲ್ಲಿ ಇದೇ ರೀತಿ ಬೆಳೆದ್ರೆ ಚಿಕ್ಕಬಳ್ಳಾಪುರ ಜನತೆ ದಂಗೆದ್ದು ನಿನಗೆ ತಕ್ಕ ಪಾಠ ಕಲ್ಸೋ ಅಂತ ಅಂತ ಸಂದರ್ಭ ಇನ್ನು ಕೆಲವೇ ದಿನಗಳಲ್ಲೇ ಆಗ್ತೈತೆ. ಅಭಿವೃದ್ಧಿಗೆ ಏನು ಬೇಕೋ ನಾವು ಸಹಕಾರ ಕೊಡ್ತೀವಿ. ಅದು ಬಿಟ್ಟು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಚಿಕ್ಕಬಳ್ಳಾಪುರ ಯುವಕರನ್ನ ಗೂಂಡಾಗ್ಲು ಮಾಡಕ್ಕೆ ಬಂದಿದ್ಯಾ? ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಒಬ್ಬರೇ, ನಾವು ಏನಿದ್ರು ಅವ್ರ ಮಾತೇ ಕೇಳೋದು, ಅವರೇ ನಮ್ಮ ನಾಯಕರು. ನನ್ನ ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಅಣ್ಣ ಅವರು ಮೂರು ಬಾರಿ ನಗರಸಭಾ ಸದಸ್ಯರನ್ನು ಮಾಡಿದ್ದಾರೆ. ಮೊನ್ನೆ ನಡೆದಕ್ಕಂಥ ಚುನಾವಣೆಯಲ್ಲಿ ಅಧ್ಯಕ್ಷರು ಕೂಡ ಅವರೇ ನನ್ನ ಆಯ್ಕೆ ಮಾಡಿದ್ದಾರೆ. ಮತ್ತು ಇವತ್ತು ನಿನ್ನೆ ಮಾಧ್ಯಮ ಮುಖಾಂತರ ನೋಡಿದೆ, ಎಮ್ ಎಲ್ ಎ ಅವರು ಹೇಳ್ತಾರೆ ನನ್ನ ಮಾತು ಕೇಳೋದು, ಸಂಸದರ ಮಾತು ಕೇಳೋಲ್ಲ ಅಂತ ಹೇಳ್ತಾರೆ. ಏನಪ್ಪ ರಜಾ, ನೀನೇನು ನನಗೇನು ಮತ ಕೊಟ್ಟಿದ್ಯಾ? ಇಲ್ಲ ನೀನು ನನ್ನ ನಮ್ಮ ಪಕ್ಷದ ಅಭ್ಯರ್ಥಿ ಏನು ಮಾಡಿದ್ಯಾ ನೀನು? ಹಾಂ, ಏನಪ್ಪ ಚಿಕ್ಕಬಳ್ಳಾಪುರನ ಯಾವ ದಿಕ್ಕಿಗೆ ತೊಗೊಂಡು ಹೋಗ್ತಾ ಇದೆಯಾ ಪ್ರದೀಪ್ ಈಶ್ವರ್? ನೀನು ಯಾವ ದಿಕ್ಕಿಗೆ ತೊಗೊಂಡು ಹೋಗ್ತಾ ಇದೆಯಾ? ಹಾಂ, ನಮ್ಮ ನಾಯಕರು ನನಗೆ ಚುನಾವಣೆಯಲ್ಲಿ ಗೆಲ್ಲಿಸಿ ನನ್ನ ಆಯ್ಕೆ ಮಾಡಿದರೆ, ನಗರಸಭೆ ಅಧ್ಯಕ್ಷನ ಮಾಡಿದರೆ ನಿನ್ನ ಮಾತು ಕೇಳ್ತೀನಿ ಅಂತ ನೀನು ಚಿಕ್ಕಬಳ್ಳಾಪುರ ಜನತೆಗೆ ತಪ್ಪುದಾರಿ ಹೇಳಂತ ಇದು ಮಾಡ್ತಾ ಇದೀಯಾ? ಆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಮೊನ್ನೆ ಕೂಡ ಹೇಳಿದ್ದೀನಿ, ಫಸ್ಟು ಮನವಿ ಮಾಡ್ತೀವಿ, ಮುಂದಿನ ದಿನದಲ್ಲಿ ಇದೇ ರೀತಿ ಬೆಳೆದ್ರೆ ಚಿಕ್ಕಬಳ್ಳಾಪುರ ಜನತೆ ದಂಗೆದ್ದು ನಿನಗೆ ತಕ್ಕ ಪಾಠ ಕಲ್ಸೋ ಅಂತ ಅಂತ ಸಂದರ್ಭ ಇನ್ನು ಕೆಲವೇ ದಿನಗಳಲ್ಲೇ ಆಗ್ತೈತೆ ಅಂತೇಳಿ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ವಿಚಾರ ಹೇಳ್ತೀನಿ, ಪ್ರದೀಪ್ ಈಶ್ವರ್ ನಿನ್ನ ಚೇಳಾಗ್ಲಿ ಹೇಳು, ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲೇ ಯಾವನ್ ಯಾವನ್ ಏನೇನು ಮಾತಾಡಿದ್ದಾನೆ ನಮ್ಮ ನಾಯಕರುಗಳ ಬಗ್ಗೆ, ನಮ್ಮ ಪಕ್ಷದ ಮುಖಂಡರುಗಳ ಬಗ್ಗೆ ಅವ್ರಿಗೆಲ್ಲ ಹೇಳ್ ಹೇಳ್ತೀನಿ, ಎಚ್ಚರಿಕೆಯಾಗಿ ಹೇಳ್ತೀನಿ. ಫಸ್ಟು ನಿಮ್ಮ ತಂದೆ ತಾಯಿಗೆ ಊಟ ಹಾಕಂಥ ಕೆಲಸ ಫಸ್ಟು ಮಾಡಿರಿ. ಸಂದರ್ಭದಲ್ಲಿ ಹೇಳ್ತೀನಿ, ನಮ್ಮೇಲೆ ನಾನು ನೀವು ಬರೋದು, ನಿನ್ನ ತಾಕತ್ತು ಏನಾದ್ರು ಇದ್ರೆ ಅಭಿವೃದ್ಧಿಯಲ್ಲಿ ತೋರಿಸು, ಅಭಿವೃದ್ಧಿಗೆ ಏನು ಬೇಕೋ ನಾವು ಸಹಕಾರ ಕೊಡ್ತೀವಿ. ಅದು ಬಿಟ್ಟು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಚಿಕ್ಕಬಳ್ಳಾಪುರ ಯುವಕರನ್ನ ಗೂಂಡಾಗ್ಲು ಮಾಡೋಕ್ಕೆ ಬಂದಿದ್ಯಾ? ಹಾಂ, ನೋಡೋಣ ಬನ್ನಿರಿ, ಹಾಂ ಯಾವ ರೀತಿ ನಿಮ್ಮ ಇದನ್ನು ಅಂತೇಳ್ಬಿಟ್ಟು ನಾವು ನೋಡ್ತೀವಿ. ಹಾಂ, ಏನಾದ್ರು ಇದ್ದರೆ ಅಭಿವೃದ್ಧಿಗೆ ಮಾತ್ರ ನಾವು ಅವಕಾಶ ಕೊಡ್ತೀವಿ. ಅದು ಬಿಟ್ಟು ಬೇರೆ ಯಾವುದೇ ರೀತಿ ದಾರಿ ತಪ್ಪಿಸೋಂಥ ಕೆಲಸ, ನಿಮ್ಮ ಮಾತು ವಲಸೆಯನ್ನು ಬದಲಾಯಿಸೋಂಥ ಕೆಲಸ ಬಂದರೆ ಚಿಕ್ಕಬಳ್ಳಾಪುರದಲ್ಲಿ ನಾವು ಅವಕಾಶ ಮಾಡಿಕೊಡೋದಿಲ್ಲ. ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಒಬ್ಬರೇ, ನಾವು ಏನಿದ್ರು ಅವ್ರ ಮಾತೇ ಕೇಳೋದು, ಅವರೇ ನಮ್ಮ ನಾಯಕರು. ಅವ್ರಿಗೋಸ್ಕರ ನಾವು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮಾಡ್ತೀವಿ. ಮುಂದಿನ ದಿನದಲ್ಲಿ ನಾವು ಅಭಿವೃದ್ಧಿ ಮಾಡಿ ರಿಪೋರ್ಟ್ ಕಾರ್ಡನ್ನು ಜನಗಳ ಮುಂದೆ ಇಟ್ಟು ಮುಂದಿನ ಚುನಾವಣೆಗಳಲ್ಲಿ ನಾವೆಲ್ಲ ಗೆದ್ದು ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಬ್ಬರು ಮಾತಾಡಿರೋದು ಕೇಳುವ ಬೇರೆ ಈ ಸಾಕಾ?
ಅವರ ಪತ್ರಿಕಾಗೋಷ್ಠಿಯಲ್ಲಿ, ಅವರ ಸುದ್ದಿಗೋಷ್ಠಿಯಲ್ಲಿ ಕೂಡ ಇದೇ ಧಾಟಿ ಇತ್ತು, ಇದೇ ವರಸೆ ಇತ್ತು, ಏನು ಬದಲಾವಣೆ ಇಲ್ಲ, ಅದೇ ರೀತಿ ನೀವು ಕೂಡ ಹೇಳ್ತಾ ಇದ್ದೀರಿ ಅನ್ನೋ ಹೇಳಕ್ಕೆ ಇಷ್ಟಪಡ್ತೀನಿ.
ಅಣ್ಣ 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 ನಾವು ಅಲ್ಲ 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 ಅವರು ಭಾಷೆ ಹೆಂಗಿತ್ತು, ನಾವೇನು ಹೇಳ್ತಾ ಇದ್ದೀವಿ, ಅವ್ರ ಭಾಷೆ ಏನಿತ್ತು, ಅವ್ರ ಹೊಲ್ಸು ಮಾತುಗಳು ನೀವೇ ನೋಡ್ತಾ ಇದ್ದೀರಲ್ಲ. ನಾವು ಯಾವುದೇ ರೀತಿ
ಅವರು ಜೋರಾಗಿ ಮಾತಾಡಿರ್ಬೋದು ಬಿಟ್ರೆ ವೈಯಕ್ತಿಕವಾಗಿ ಅವ್ರು ಟೀಕೆ ಮಾಡಿಲ್ಲ.
ಈಗ
ಅಧ್ಯಕ್ಷ ಉಪಾಧ್ಯಕ್ಷರು ಭೇಟಿಯಾಗಿದ್ದಾರೆ ಅಂತ ಹೇಳಿದಾರೆ ಅವರು.
ಯಾರಿಗೆ?
ಶಾಸಕರನ್ನ.
ನಾವೇನಕ್ಕೆ ಭೇಟಿಯಾಗಿದ್ದೀವಿ?
ಅದು ಕೇಳು, ಅದಕ್ಕೆ ಉತ್ತರ ಕೊಡು.
ನಾವು ಯಾವತ್ತೂ ನಾವು ಭೇಟಿಯಾಗಿಲ್ಲ, ಯಾವತ್ತೂ ಭೇಟಿಯಾಗಿಲ್ಲ.
ಆಮೇಲೆ
ಹಾಂ.
ಗಜೇಂದ್ರನನ್ನ ಅಧ್ಯಕ್ಷ ಮಾಡದೆ ಹೋಗಿದ್ರೆ ಅವರು ಕಾಂಗ್ರೆಸ್ ಪಕ್ಷದ ಬೆಂಬಲ ಪಡೆದು ಅಧ್ಯಕ್ಷರಾಗ್ತಿದ್ರು, ಬ್ಲಾಕ್ ಮೇಲ್ ಮಾಡಿದ್ದಾರೆ ಸುಧಾಕರ್ ಅವರಿಗೆ ಅಂತ ಹೇಳ್ತಾರೆ.
ಹಾ. ಇಲ್ಲ ಇಲ್ಲ ಇಲ್ಲ, ಇದು ಸುಳ್ಳು. ಕಾಂಗ್ರೆಸ್ ಅವರೇ ಐದಾರು ಜನ ನಮ್ಮ ಸಂಪರ್ಕದಲ್ಲಿದ್ದರು, ಅವ್ರನ್ನ ಅವರು ಕಟ್ಟಾಕೊಂಡಿದ್ರು. ಇಲ್ಲಾಂದ್ರೆ ಇನ್ನು ಐದಾರು ಜನ ನಮಗಿನ್ನ ಹೆಚ್ಚು ಮತ ಬರೋಂಥ ನಿರೀಕ್ಷೆ ಇತ್ತು. ನಮಗೆ ಮಾತು ಕೊಟ್ಟಿದ್ರು, ನಮ್ಮ ನಾಯಕರುಗಳಿಗೆ ಮಾತು ಕೊಟ್ಟಿದ್ರು. ಇದೇ ಒಂದು ವರ್ಷದಿಂದ ಸುಮಾರು ಏಳೆಂಟು ಜನ ಬಂದು ಇದೇ ಜಾಗದಲ್ಲಿ ಸೇರ್ಪಡೆ ಆಗಿದ್ರು. ನಮ್ಮ ಹತ್ರ ವಿಡಿಯೋ ಸಮೇತ ಇದೆ. ಅವರು ಯಾವತ್ತೂ ಹೋಗಿಲ್ಲ, ನಾವು ಇಲ್ಲೇ ಇರ್ತೀವಿ, ನಿಮಗೆ ಮತ ಕೊಡ್ತೀವಿ ಅಂತ ಹೇಳಿದರು. ನಮ್ಮ ಅವರು ಕಟ್ಟಾಕೊಂಡಿದ್ದಕ್ಕೋಸ್ಕರ ಇನ್ನೂ ಏಳೆಂಟು ಮತ ನಮ್ಗೆ ಹಿನ್ನಡೆ ಆಯಿತು. ಇಲ್ಲಾಂದರೆ ಇನ್ನೂ ಇಪ್ಪತ್ತೈದು ಮತ ನಾವು ತೊಗೊತಾ ಇದ್ವಿ.